ಅತ್ತಿ, ನೀವು ಮಾಡಿದ್ದು ಒಂದ್ ಈಟ್ರ ಮನುಷ್ಯತ್ವ ಅನ್ನೋದು ಐತೆ ನಿಮಗ? ಹಾ, ಯಾಕ್ರಿ ನಮ್ಗೆ ಈ ರೀತಿ ಮಾಡ್ತೀರಿ? ಅಲ್ಲ, ಇಷ್ಟು ಕಠೋರವಾಗಿ ನಡ್ಕೊಳ್ಳೋದ? ಒಂದು ಹೆಣ್ಣಾಗಿ ನೀವು ಇನ್ನೊಂದು ಹೆಣ್ಣಿಗೆ ಈ ಸರಿ ರಾತ್ರಿನೇ ಮನೆ ಬಿಟ್ಟು ಹೊರಗೆ ಹಾಕ್ತಿರಲ್ಲ, ನಿಮಗೂ ಇದೇ ರೀತಿ ಮಾಡಿದಾಳ ನಿಮ್ಮ ಅತ್ತೆ? ಹಾ, ಯಾಕ್ರಿ ಹಿಂಗ್ ಮಾಡಿದ್ರಿ ಅತ್ತಿ ನೀವು? ನಮ್ಮವ್ವ ಅಲ್ಲಿಂದ ಇಲ್ಲಿಗೆ ಪಾಪ ಹಾದಿ ತಿಳಿಯಂಗಿಲ್ಲ, ಬಸ್ ಸ್ಟ್ಯಾಂಡ್ ತಿಳಿಯಂಗಿಲ್ಲ, ಬಸ್ ದಾರಿ ತಿಳಿಯೋದಿಲ್ಲ ಆಕಿಗೆ. ಯಾವ ಬಸ್ ಹತ್ಬೇಕು ಅಂತ ಗೊತ್ತಾಗುಲ್ಲ. ಅಲ್ಲಿಂದ ನಮ್ಮ ಅಪ್ಪ ಹತ್ತಿ ಕಳ್ಸ್ಯಾನ ಪಾಪ. ಅಲ್ಲಿಂದ ಇಲ್ಲಿಂದ ಅಲದು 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 ನನ್ನವ್ವ ಒಂದೊಂದು ಹನಿ ನೀರು ಕುಡಿದಂಗೆ ಕಳಿಸ್ಬಿಟ್ರಲ್ಲ. ನೀವು ಒಬ್ಬರು ಮನುಷ್ಯನ್ರಿ. ಈ ಸರಿ ರಾತ್ರಿಲಿ ನಮ್ಮವ್ವ ಎಲ್ಲಿ ಹೋಗ್ಬೇಕು? ಆಕಿಗೆ ಬಸ್ ಸ್ಟ್ಯಾಂಡ್ ತಿಳಿಲಿಲ್ಲ ಅಂದ್ರೆ ಹಾದಿ ತಪ್ಪಿ ಎಲ್ಲಾದ್ರೂ ಹೋದ್ರೆ ಏನ್ ಮಾಡೋದು ಅಂತೇಳಿ ಏನೂ ಇಲ್ಲ ಆಕಿಗೆ. ಫೋನ್ ಇಲ್ಲ, ಏನಿಲ್ಲ. ಆಕಿಗೆ ಫೋನ್ಯಾಗೂ ತಿಳಿಯೋದಿಲ್ಲ, ನಂಬರು ಗೊತ್ತಾಗೋದಿಲ್ಲ. ಆಕಿ ಎಲ್ಲಾರ ಹೋದ್ರೆ ನನ್ನ ತಾಯಿ ಏನ್ ಮಾಡ್ಲಿ ನಾನು? ಏನ್ ಮಾಡ್ಲಿ ಹೇಳಿ ಅತ್ತಿ? ಯಾಕೆ ಈ ರೀತಿ ಮಾಡಿದ್ರಿ ನೀವು? ಒಂದು ಮಾತು ಒಂದು ಮಾತು ಇರು ಅಂತ ಹೇಳಿದ್ರೆ ನಮ್ಮವ್ವ ಇವತ್ತೊಂದು ರಾತ್ರಿ ಒಂದು ಮೂಲೆಯಾಗಿ ಇಲ್ಲೇ ಮಕ್ಕೊಂಡು ನಾಳೆ ಬೆಳಿಗ್ಗೆ ಹೋಗ್ಕಿತ್ತ. ಊರ ಹೆಸರು ಹೇಳಿರ ಬಸ್ ಸ್ಟ್ಯಾಂಡ್ ಹೋದ್ರೆ ಯಾರಾದ್ರೂ ಒಂದ್ ಏಟಾದ್ರು ಯಾರಾದ್ರೂ ಹೇಳಿ ಗಾಡಿ ಹತ್ತಿಸ್ತಿದ್ರು. ಈ ಸರಿ ರಾತ್ರಿ ಹೆಣ್ಣು ಹೆಂಗಸನ ಹೊರಗೆ ಕಳ್ಸಿರಲ್ರಿ, ಸರಿ ಏನ್ರಿ ಇದು? ನೀವು ಮಾಡೋದು ಸರಿ ಏನ್ರಿ ಅತ್ತಿ? ಯಾಕ ಯಾಕಂತೇನಿ ಭಾಳ ಕುಣ್ದಾಡಕತ್ತಿ? ಅಲ್ಲ, ಸುಮ್ಮ ನಿಂತಿದ್ದೆ ನಿನ್ನ ಮಾತು ಕೇಳಿಸ್ಕೊಂತಂತ ಬಾ ಜಿಗದಾಡಕತ್ತೇನ? ಅಲ್ಲ, ನಮ್ಮ ಮನೆಗೇನು ಹೇಳ್ ತಿನ್ನಕ್ ಬಂದಿದ್ಲಂತ ನಿಮ್ಮವ್ವ? ನಮ್ಮ ಮನೆಗೆ ಏನು ಮಾಡಕ್ ಬಂದಿದ್ಲು? ಮಗಳು ಕೊಟ್ಟಾಳ ಮುಗಿದೋತು. ಮಗಳು ಕೊಟ್ಟ ನೆಪ ಮಾಡ್ಕೊಂಡ ತಿನ್ನಕ್ ಗತಿ ಇಲ್ದ್ರು ಇಲ್ಲಿ ಏನಾರು ಸಿಗ್ತದಂತ ಓಡಿ ಬರತಾನ? ಯಾಕೆ ಏನಾದ್ರೂ ತುಡುಗ್ಲೆ ಅದು ಕೊಟ್ಟು ಕಳ್ಸತ್ತಿ ನಿಮ್ಮವ್ಗ? ನಮ್ಗೆ ಯಾರಿಗೂ ಗೊತ್ತಾಗ್ದಂಗೆ ರೇಷನ್ದಾಗ ಮುಚ್ಚಿ ಮುಚ್ಚಿಟ್ಟು ಮುಚ್ಚಿ ಮುಚ್ಚಿಟ್ಟು ಏನು ಗಂಟು ಕಟ್ಟಿಟ್ಟಿದ್ದೇನ ಮತ್ತೆ? ಅದಕ್ಕೆ ಬಾ ಅಂತ ಹೇಳಿದ್ದೇನೆ ನಿಮ್ಮ ಅವ್ಗ. ಈ ಸರಿ ರಾತ್ರಿಯಾಗ ಬಂದಿದ್ಲ, ಎಲ್ಲ ತುಡುಗ್ಲೆ ಹಗುರ ಸಾಕ್ ಸಾಕಿರ್ಬೇಕು ಅದನ್ನ. ಹಾಂ, ಅದಕ್ಕೆ ನಿಮ್ಮವ್ವ ಇವತ್ತಿದ್ದು ನಾಳೆ ಹೊಕ್ಕನ್ನಾತಿದ್ಲ. ಸುಳ್ಳು ಹಾದಿ ಗೊತ್ತಾಗು ನಾಟಕತ್ತ. ಅಲ್ಲಿಂದ ಇಲ್ಲಿಗೆ ಬಂದಾಕಿಗೆ ಇಲ್ಲಿಂದ ಅಲ್ಲಿಗೆ ಹೋಗಾಕ ಗೊತ್ತಾಗೋದಿಲ್ಲನ? ಹಾಂ, ಸರಿ ಸರಿ ನಡಿ, ಮನ್ಯಾಗ ಕೆಲಸ ಅದಾವು. ನಾಳೆ ಇದೈತಿ ಹಬ್ಬ, ಎಲ್ಲ ಬಡ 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 ಮನೆಯೆಲ್ಲ ಒರ್ಸು. ನಾವು ಒಂದು ಹಬ್ಬ ಮಾಡ್ತಾರ ನಮ್ಮ ಕಡೆ ಎಲ್ಲ ಇಲ್ಲಿ. ಹ್ಞೂ, ಅದನ್ನೆಲ್ಲ ಮನೆಯೆಲ್ಲ ಒರೆಸಿ ಅಡುಗೆ ಮನೆಯೆಲ್ಲ ಸಾರಿಸ್ಕೊ, ಸಾರಿಸೋದೈತಿ ಎಲ್ಲ ಸಾರಿಸು. ಬಾಗ್ಲ ಎಲ್ಲ ತೊಳೆದು ರಾತ್ರಿನ ಸಾರಿಸಿ ರಂಗೋಲಿ ಹಾಕ್. ಬೆಳಿಗ್ಗೆ ಎದ್ದು ಬಡ ಬಡ ಹೋಳ್ಗಿ ಎಲ್ಲ ಮಾಡಂತೆ. ಯವ್ವ, ಯಾಕಂಗ್ ಮಾತಾಡ್ತೀವಿ? ಪಾಪ ಅಲ್ಲ, ಅಲ್ಲಿಂದ ಇಲ್ಲಿಗೆ ಅವ್ರಿಗೆ ದಾರಿ ತಿಳಿಯೋದಿಲ್ಲ, ಹೆಂಗೋ ಬಂದಿದ್ರು ಅವ್ರು ಮಗಳನ್ನ ನೋಡ್ಬೇಕಂತ. ಅಟ್ಟಕ್ಕೂ ಅವರು ತಮಗೆ ಬಂದಿಲ್ಲ ಇಲ್ಲಿ. ನಾನೇ ಫೋನ್ ಹಚ್ಚಿ ಕಳ್ಸಿದ್ನಿ. ವೈನಿಗೆ ಭಾಳ ಅವನ್ ನೋಡ್ಬೇಕಂತ ನೆನಪಾಗತ್ತಿತ್ತಂತ ಅಡ್ಗೆ ಮನ್ಯಾಗ ಕುಂತ ಅಳಾತಿದ್ರ. ನನಗೂ ನಾಳೆ ಮದ್ವೆ ಮಾಡಿಕೊಟ್ಟೆ ಅಂದ್ರೆ ಬೇ ನಿನ್ ನೆನಪಾತಂದ್ರ ನಾನು ಅಳಕತ್ರ ನಿನ್ನ ನೋಡಕ್ ಬರ್ತೀಯ ಇಲ್ಲ ಬೇ? ಹಿಂಗ ಮಾಡ್ತೀಯ ನೀನು? ನಮ್ಮ ಅತ್ತೆನ ಹಿಂಗ ಬೈದ್ರೆ ನೀನು ಹಿಂಗ ಮಾಡ್ತೇನ? ನಿಮ್ಮ ಅತ್ತೆ ಯಾಕೆ ಬೈತಾಳ? ಹಾ, ಯಾಕೆ ಕಡಿತತಂತ ಹಾಕಿದ? ಇನ್ನ ಮದುವೆನೂ ಆಗಿಲ್ಲ ಬಿಡು. ಪಾಪ ಆಕೆ ಎಲ್ಲಿದಾಳೋ ಏನೋ, ಆಕಿಗೆ ಯಾಕನ್ಲಿ ಅಂದ್ರೆ ಹಿಡಿದು ಹರಿತೇನಿ. ಏನಂತ ತಿಳ್ಕೊಂಬಿಟ್ಟಾಳ ನನ್ನ? ಇವ್ರಗತೆ ಗತಿ ಇಲ್ದ, ತಿನ್ನಾಕ ಗತಿ ಇಲ್ದ ಬೀದಿ ಬೀದಿ ಅಲ್ಲಿಯೋ ನಾಯಿ ಅಂತ ತಿಳ್ಕೊಂಬಿಟ್ಟಾನ? ಹ್ಞೂ, ನೋಡ ಹೆಂಗೈತ್ ನನ್ನ ಮನ್ತಾನ. ಒಂದಿಟ್ಟು ನೋಡಿದೇನ? ಹ್ಞೂ, ಆದ್ರೂ ಬೇ ಇವ್ರಿಗೆ ಮಾಡಿರೋ ಪಾಪ ಅದು ನಮಗ್ ತಟ್ಟತ್ತೆ. ಹಂಗೆ ಮಾಡಕ್ ಹೋಗ್ಬೇಡವೆ. ಎಷ್ಟಾದ್ರೂ ಅಣ್ಣನ ಹೆಂಡ್ತೇನ, ಈ ಮನೆ ಸೊಸಿ. ಎಷ್ಟಾದ್ರೂ ಅಕ್ಕಿ ನಿನಗ ನಮ್ಮ ತರಾನ ಮಗಳ ಸಮ. ಚಲೋ ತಮ್ಗೆ ನೋಡ್ಕೊಂತ ಹೋದ್ರ ನಾಳೆ ನಿಂದು ಜೀವನ ಬೇ. ನಾಳೆ ವಯಸ್ಸಾದ್ಮೇಲೆ ನಿನ್ ನೋಡಕ್ ವೈನಿ ನನ ನಾವಲ್ ಬೇ, ತಿಳ್ಕೊ ಯವ್ವ. ಇಲ್ಲಾಂದ್ರ ಮುಂದೆ ಅನುಭವಿಸ್ಬೇಕಾಕತ್ ನೋಡ್ಬೆ. ಯಾಕಂದ್ರ ಈಗೆಲ್ಲ ಇಷ್ಟು ವೈನಿ ಕಷ್ಟ ಕೊಟ್ಟಾಕಿನಿ, ನಾಳೆ ನೀನು ವೈನಿ ನೋಡ್ಕೋತಾಳನ ಬೇ. ನೆನಪಿಟ್ಕೋಬೆ. ಯಾಕಂದ್ರ ನನಗೆ ನಿಂದು ಯೋಚನೆ ಐತಿ. ತಾಯಿಯಾಗಿ ತಂದೆಯಾಗಿ ನೀವು ಆಕಿನ ಚಂದಮ್ಗೆ ನೋಡ್ಕೊಂಡ್ರ ನಾಳೆ ಪಾಪ ನೀವು ಹಾಸಿಗೆ ಹಿಡಿದ್ರು ಕಾಲ ಕೈಯ ಬಿದ್ರು ನೋಡ್ಕೊಳಕ್ಕೆ ಆಕೆನ. ನಾವು ಬರೋದಿಲ್ಲ ಬೇ, ನಾವು ಗಂಡ ಮನೆಗೆ ಇರ್ತೀವಿ. ನಮ್ಮ ಅತ್ತಿ ಮನೆ ನಮ್ಮ ಮನ್ಯಾಗ ಕಳಿಸ್ತಾರ. ನೀ ಎಷ್ಟ ವೈನಿನ್ ಕಳಿಸ್ತಿ ಅಷ್ಟ ಅವರು ಕಳಿಸ್ತಾರ ನೋಡ್ಬೇ. ಪಾಪ ಈಗ ಅವ್ರು ವಯಸ್ಸಾದವರು. ನಾನ ಫೋನ್ ಹಚ್ಚಿ ಬರ್ರಿ, ಯಾಕೋ ವೈನಿಗೆ ಭಾಳ ನಿಮ್ಮನ್ನ ನೋಡ್ಬೇಕು ಅನ್ಸಾಕತ್ತೈತೆ ಅಂತಾನಿ. ಅದಕ್ಕೆ ಪಾಪ ಅವರು ಬಂದಿದ್ರು. ನೀ ಈ ರೀತಿ ದುಡುಕನ ಕಳ್ಸೋದು ಸರಿಯಲ್ಲ. ಅಲ್ಲಲ್ಲ, ಈಕಿ ನಿನ್ ತಲೆನೂ ತುಂಬ್ಯಾಳನ? ಹಾ ನೋಡಂಗಾರ ಹೆತ್ತ ತಾಯಿ ಮೇಲೆ ಮಗಳನ್ನ ಕಟ್ಟಿ ತಲೆ ಕಟ್ಟಿ ನಿಂದ್ರಿಸಿದ ಅಂದ್ರೆ ಎಷ್ಟು ಇದ್ದಿರ್ಬೇಕು ಈಕಿಗೆ. ಹಾ, ನನ್ನ ಮಗಳ ತಲೆ ತುಂಬುವಷ್ಟು ಧೈರ್ಯ ಬಂದ್ಬಿಟ್ಟತಿ ಈಕಿಗೆ. ಹಾ, ನನಗ ಕಣ್ಣು ಕಿಸದ ಮಾತಾಡತಾಳ ಈಕೆ. ಕಣ್ಣು ಇಳಿಸವ್ನ ತಲೆ ತೆಳಗ್ ತಗ್ಗಿಸ್ಬೇಕಟ್ಟ, ಇಲ್ಲಾಂದ್ರಿ ನಡ ಮುರಿಸ್ತೀನಿ ನನ್ನ ಮಗನ ಕರೆಸಿ. ಕರೆಸ್ರಿ ಕರೆಸ್ರಿ ನಿಮ್ಮ ಮಗನ. ನಮ್ಮ ಅವ್ವ ತಂದು ಊಟನ ದನ ತಿನ್ನಂಗೆ ತಿನ್ನಾಕತ್ತಾನಲ್ಲ ಅಡ್ಗೆ ಮನ್ಯಾಗ ಕುಂತ. ಅತ್ತಿ ಹೋದ್ಲು ಅದಾಳೋ ಇಲ್ಲೋ, ಅತ್ತಿಗೆ ಏನನ್ನತ್ತಾರ ಅನ್ನೋದು ಒಂದೀಟ್ ಖಬರಿಲ್ಲ ಅವಂಗ. ಹಾ, ಇನ್ನ ಬರೋದ್ ಬರೋದ್ ತಡ ಇಲ್ಲ, ಚೀಲ ಕಸ್ಕೊಂಡು ಹೋಗಿ ದನ ತಿನ್ನಂಗೆ ತಿನ್ನಾಕತ್ತಾನ ನಿಮ್ಮ ಮಗ ಬರ್ಗೆಟ್ಟವ. ಅಂತದ್ರಾಗ ನನ್ನ ತಾಯಿನ ಬಗ್ಗೆನ ಮಾತಾಡೋಷ್ಟು ನಿಮ್ಗೆ ಧೈರ್ಯ. ನನ್ನ ತಾಯಿ ಏನು ಓದ್ಲಿ ಮನಿಂದ ಎಲ್ಲ ಇಲ್ಲಿ ಅಲ್ಲಿಂದ ಇಲ್ಲಿ ಕೊಟ್ಟು ಹೋಗ್ಕಾಳ ನಮ್ಮವ್ವ. ಏನು ಕೊಟ್ಟಿಲ್ಲ ನಮ್ಮವ್ವ? ಹಾ, ಏನು ಕೊಟ್ಟಿಲ್ಲ ನಮ್ಮವ್ವ? ಏನಾರ ಕಮ್ಮಿ ಮಾಡ್ಯಾಳ ನಿಮ್ಗ? ನಮ್ಮ ಊರಾಗ ಅರ್ಧ ಗುಂಟೆ ಜಾಗ ಐತಿ, ಅದನ್ನ ತಗೋ ಅಂದಾರ. ಈಗೇನಿಲ್ಲ, ನಾಳೆ ನಮ್ಮ ಅವ್ವ ನಮ್ಮಪ್ಪ ಇರ್ತಾನ ಅದ ಇಲ್ಲದ ಕಾಲಕ್ಕೆ ಅದು ಅರ್ಧ ಗುಂಟೆ ನಮಗ. ಹಾ, ನೀವೇನ್ ಕೊಟ್ಟಿದ್ದೀರಿ ನನಗ? ನನಗೇನು ಹಾಕಿದಾರ ನೀವು? ಹಳ್ಯಾಗ ಅರ್ಧ ತೊಲಿ ಚೈನಾ ಹಾಕ್ಯಾರ. ಹಾ, ಬಾಂಡೆ ಕೊಟ್ಟಾರು, ಹಾಸಿಗೆ ಕೊಡ್ಸ್ಯಾರು, ಎಲ್ಲ ಎಲ್ಲ ಕೊಡಿಸಿ ಮಾಡಿದಾರ. ಇನ್ನ ಏನ್ ಕೊಡ್ಬೇಕು ನಿಮ್ಗೆ? ಇನ್ನ ಏನ್ ಕೊಡ್ಬೇಕಂತನ್ನ? ಏನ್ ದೊಡ್ಡ ನಾನು ಭಾಳ ಸುಖ ಸುಪ್ಪತ್ತಿಗೆ ಆಗಿಟ್ಟು ನೋಡ್ಕೊಳಕತ್ತರಿ. ನಿಮ್ಗೆಲ್ಲ ತಂದು ಕೊಡ್ತೇನೆ ನಾ. ಯಾಕೋ ಭಾಳ ಮಾತಾಡಕತ್ತಿ. ಏ ಮಲ್ಯ, ಮಲ್ಯ, ನಿಮ್ ಕಡೆ ತಾಕತ್ತಾಗದ್ರ ನಿಮ್ಮ ಮಗನ ಕರಿತಾರನ? ಕರೀರಿ ಕರೀರಿ. ಏನ್ ಕಿತ್ಕೋತಾನ ನಾನು ನೋಡ್ತೇನೆ. ಏನ್ ಕಿತ್ಕೋತಾನ? ಹಾ, ಏನ್ ಕಿತ್ಕೋತಾನೇನೆ? ಅಪ್ಪಿ ಕೂದ್ಲ ಬಿಡ್ರಿ. ಅಲ್ಲ, ಸೊಸಿ ಮೇಲೆ ಕೈ ಎತ್ತಿರಲ್ಲ, ಒಂದ್ ಹರೆಗಿಂದ ಕೆಲಸ ಮಾಡಕತ್ತನ್ನ, ನನಗ್ ಸುಸ್ತಾಗೈತಿ ಅನ್ನೋದು ಗೊತ್ತಾಗ್ವತ್ತ ನಿಮ್ಗ. ಮನಿ ಕಸ ಎಲ್ಲ ಮಾಡೀನಿ, ಹ್ಮ್ ಎಲ್ಲ ಸ್ವಚ್ಛಗೆ ಮನಿ ಒರೆಸಿನಿ, ಎಲ್ಲ ಮಾಡಿದೆ. ನಿಮ್ಮ ಅತ್ತಿಗೆ ರಾತ್ರಿ ಎಲ್ಲ ಮಲ್ಕೋದ ಕೆಲಸ ಮಾಡಂತಿರಲ್ಲ, ನಾನು ಮನುಷ್ಯಳನ ಯಾಕ ನೀವು ಮಾಡಿ ನೋಡ್ರಿ ಕೆಲಸ, ನಿಮ್ಗೆ ಎಷ್ಟು ಬೇಸರ ಆಕತ್ತಂತೇಳಿ ನಾ ಇಷ್ಟೆಲ್ಲ ಮಾಡಿದನು, ನನಗೆ ಬ್ಯಾಸರ ಅದ್ದನು ಅನ್ನೋದಿಲ್ಲನ. ನೀವು ಈ ರೀತಿ ನನ್ನ ಕೂದ್ಲ ಹಿಡ್ಕೊಂಡಿದ್ರಲ್ಲ, ಕೂದ್ಲ ಬಿಡ್ರೈತಿ. ಅಲ್ಲ, ನನಗ ಎದುರು ಮಾತಾಡತಿ, ಎಷ್ಟರ ಚರಿ ಬಿದ್ದಿರ್ಬೇಕು ನಿಂದು. ಹಾ, ಎಟ್ಟಿದ್ದೈತ್ ನಿನ್ ದಿಮಾಕ?
ಯವ್ವ ಬಿಡ್ಬೆ, ಹೋಗ್ಲಿ ಬಿಡ್ಬೆ, ಕೂದ್ಲ ಹಂಗೆ ಜಗ್ಗಿರ ಅಳ್ಕುದಿಲ್ಲೇನ ಬೇ ವೈನಿ ತಲಿ ಬಿಡ್ಬೆ. ಪಾಪ ಒಂದ್ ಹರೆಗಿಂದ ಕೆಲಸ ಮಾಡಕತ್ತೈತಿ. ಅಲ್ಲ ನೋಡ್ಬೇಕು, ನೋಡಕ್ಕೆ ಎಷ್ಟು ಸೊರಗಿದ ನೋಡ್ಬೆ. ಊಟ ಏನು ಇಲ್ಲ, ನೆಟ್ಟಗ ಊಟ ಕೊಡುದಿಲ್ಲ ಏನಿಲ್ಲ, ಹಂಗೆ ಕೂದ್ಲ ಜಗ್ಗಿ ಹಿಡಿದ್ಯಲ್ ಬೇಕಿವ, ಕೈ ಬಿಡ್ಬೆ. ನೀ ಹೇಗೆ ನಡಿತೀಯೋ ಈಗ ಇಲ್ಲಿಂದ? ನಿನಗೂ ಒಂದು ತಗೊಲ್ಯೋ ಭಾಳ ಆಗಾಕತ್ತತ್ ನಿನ್ನ. ನಿನ್ನ ಮೊದಲು ಗಂಡನ ಮನೆಗೆ ಅಟ್ಟಬೇಕ. ನಡಿ ಇಲ್ಲಿಂದ, ನೀ ನಡದಿ ಸರಳದ ಚಲೋ ಇಲ್ಲ, ನಿಮ್ಮ ಅಪ್ಪನ ಕರಿತ ನೋಡು. ಬೇಡವ, ಅಪ್ಪ ಬಂದ್ರೆ ನನ್ನ ಹೊಡಿತಾನ. ವೈನಿ ನೀನೇ ಹೆಂಗಾರ ಸಮಾಧಾನ ಮಾಡ್ಕೊ, ನಾ ಹೋಗ್ತೇನಿ. ಏನೇ ಊರು ಬಿಕ್ನಾಸಿ, ಹಾ ನನ್ನ ಮಗಳನ್ನ ನನ್ನ ಮೇಲೆ ಎತ್ತು ಕಟ್ತೇನ? ಹಾ ಊರು ಪಡಪೋಸಿ ದರ್ರ ಬೇಸಿ ತಂದ ನಿಮ್ಮವ್ವ ಈ ಮನೇಲಿ ಇರ್ಬೇಕು ಅನ್ಕೊಂಡೇನ? ಯಾಕ ನಿಮ್ಮವ್ವ ನಿನ್ನೇನ್ರ ತಲ್ಯಾಗ ತುಂಬಿ ಅತ್ತಿಗೇನಾರ ಮಾಡು ಮಾವನಿಗೇನಾರ ಮಾಡು ಅಂತ ತಲ್ಯಾಗ ತುಂಬಿದ್ಲಂದ್ರ ಆಮೇಲೆ ಅದನ್ನ ನೀ ಆಟ ಶುರು ಮಾಡ್ಕೋಬೇಕು ಅನ್ಕೊಂಡೇನ? <laughs> ಆ ಆಟ ಎಲ್ಲ ನಡೆದಿಲ್ಲ ಇಲ್ಲಿ. ನಾಯಿಗತೆ ಮನೆ ಕೆಲಸ ಮಾಡ್ಬೇಕು. ಇವತ್ತು ಇವತ್ತು ನಿಮ್ಮ ಅವ್ವ ಬಂದಿದ್ಲಲ್ಲ ಇಲ್ಲೇ, ಅದಕ್ಕೆ ನಿನಗೆ ತಕ್ಕ ಶಿಕ್ಷೆ ಅಂದ್ರೆ ಇಡೀ ಮನೆ ಎಲ್ಲ ಈ ಕಂಬಗಳು ಎಲ್ಲ ಎಲ್ಲ ಅದಲ್ಲ, ಎಲ್ಲ ಕಂಬ ತೊಳ್ಕೊಬೇಕು, ತಾಟ್ ತೊಳ್ಕೊಬೇಕು, ಇಡೀ ಮನೆ ತೊಳ್ಕೊಬೇಕು. ನಾವು ರಾತ್ರಿ ಮಕ್ಕೊಂಡು ಬೆಳಕು ಆಗ್ಬಿಡ್ದ ಅಂದ್ರೆ ಇಡೀ ಮನೆ ತಕ ತಕ ಅನ್ಬೇಕು. ಆ ಪ್ಯಾನ್ಗಳ್ದಾಗ ಎಷ್ಟು ಧೂಳ್ ಕುಂತಾವಲ್ಲ ಅವನ್ನೆಲ್ಲ ಇಳಿಸಿ ತೊಳೆದು ಸ್ವಚ್ಛ ಮಾಡಿ ಪ್ಯಾನ್ಗಳೆಲ್ಲ ಹಾಕಬೇಕು. ಆಮೇಲೆ ರಾತ್ರೆಲ್ಲ ಜಾಗರಣೆ ಮಾಡ್ಬೇಕು ಇವತ್ತು ನೀ. ಹಾಂ, ಬಾಗ್ಲ ಕಸ ಹೊಡೆದು ಬಾಗ್ಲ ಎಲ್ಲ ಸಾರಿಸಿ ರಂಗೋಲಿ ಹಾಕಿ ಮನೆ ಎಲ್ಲ ಒಲಿ ಪೂಜೆ ಮಾಡಿ ಒಲಿ ಸಾರಿಸಿ ಹ್ಞೂ ಎಲ್ಲ ಮಾಡಿ ಹೋಳಿಗೆ ಅಡುಗೆ ಮಾಡ. ಒಟ್ಟ ರಾತ್ರೆಲ್ಲ ನಿದ್ದೆ ಮಾಡಿರಿ ಇವತ್ತ, ನಾಳೆ ನಿನ್ನ ಕಾಲು ಒಲೆಯಾಗಿರ್ತಾವು, ನೆನಪಿಟ್ಕೊಂಬಿಡ. ತಲೆ ಬಿಡ್ರಿ, ತಲೆ ಬಿಡ್ರಿ.
ಓ ಎಷ್ಟು ಹೊಟ್ಟೆ! ಆಹಾ, ಏನು ಬುತ್ತಿ ಕಟ್ಕೊಂಬಂದಿಲ್ಲ ಮತ್ತಿ. ಜುನಕದ ಚಕ್ಲಿ, ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಆಹಾ, ಚಪಾತಿ, ರೊಟ್ಟಿ, ಶೇಂಗಾದ ಹಿಂಡಿ. ಇನ್ನೂ ನೆನೆಸ್ಕೊಂಡು ಹಂಗೆ ತಿನ್ಬೇಕು ಅನ್ನಕತ್ತೈತಿ. ಹ್ಞೂ ಭರ್ಪೂರಾಗಿತ್ತು. ಹುಂಡಿನೂ ಕಟ್ಕೊಂಬಂದಿದ್ರು, ಹೋಳ್ಗೆ ಮಾಡ್ಕೊಂಬಂದಿದ್ರು. ಮಗಳ ಮನೆಗೆ ಬರತ್ತಾರಂತ ಏನೇನು ಅಡುಗೆ ಮಾಡ್ಕೊಂಬಂದಾರ ಇವ್ರು. ಯಾರು ತಿನ್ನಲೇ ಇಲ್ಲ, ಎಲ್ಲ ನಾನು ಬಾರಿಸ್ಬಿಟ್ಟೆ ಬಗದು. ಇನ್ನು ಎರಡು ದಿನ ಊಟ ಮಾಡ್ದಂಗೆ. ಅಯ್ಯವ್ವ, ಯಾಕೆ ಬೇ, ಯಾಕೆ ಅಕ್ಕಿನ್ಯಾಕೆ ಹಂಗೆ ಜೊಟ್ಲ ಹಾಡ್ಕೊಂಡು ಜಗತಿ?
ಅಲ್ಲಲ್ಲ ನೋಡ್ಲಾ, ಇವ್ರ ಅವ್ವನ ನಾನೀಗ ಮನೆಯಿಂದ ಹೊರಗೆ ಕಳ್ಸೀನಿ. ನಮ್ಮ ಅವ್ವನ ಯಾಕೆ ಕಳ್ಸಿದಂತೆ ನನಗ ದನಿ ಐತಿ, ಕಣ್ಣು ಕಿಸದ್ ಮಾತಾಡತಾಳ. ಎಷ್ಟು ಧೈರ್ಯ ಇರ್ಬೇಕಿಕ್ಕಿ.
ಏನು ಬೇ, ಅತ್ತೇನು ಕಳಿಸಿದ್ಯಾ? ಹೋದ್ರೆ ಹೋಗ್ಬಾಳ್ ಬಿಡತ್ತೆ. ಅಲ್ಲ, ಈ ಸರಿ ರಾತ್ರಿ ಬರಕ್ಕೆ ತಿಳಿದಿಲ್ಲ ಆಕಿಗೆ. ಬೆಳಿಗ್ಗೆ ಬಂದು ಹತ್ತು ಗಂಟೆಗೆ ಅಂದ್ರೆ ಬಂದ್ರೆ ಇಡೀ ಬ ಕಟ್ಕೊಂಬಂದ್ ಮನೆ ಮಂದೆಲ್ಲ ಊಟ ಮಾಡ್ತಾರೆ. ಮತ್ತು ಮಧ್ಯಾಹ್ನ ಎರಡು ಗಂಟೆಗೆ ಅಂದ್ರೆ ಹೋಗ್ಬಿಡ್ಬೇಕು. ಅದನ್ನ ಬಿಟ್ಟು ಈ ಸರಿ ರಾತ್ರಿಯಾಗ ಬೇಕಂತಲೇ ಬಂದಾಳ, ಬೇಕು ನಾಟಕ ಮಾಡ್ಕೊಂತ. ಹ್ಞೂ
ಅಲ್ರಿ, ನಮ್ಮವ್ವ ಬೇಕಂತಲೇ ಬರ್ತಾಳ, ಮಾತಾಡೋ ಮಾತೇನ್ರಿ? ನಿಮ್ಮವ್ವ ಅಂತಾರಂದ್ರ ಸರಿ ಅದ. ಕಟ್ಕೊಂಡ್ ಗಂಡಾಗಿ ನೀವು ಈ ರೀತಿ ಮಾತಾಡಿದ್ರ ನಾ ಇಲ್ಲಿ ಇದ್ದಾದ್ರೂ ಏನು ಉಪಯೋಗ ರೀ? ನಾನು ಬದುಕಾದ್ರೂ ಏನು ಉಪಯೋಗ? ಇಲ್ರಿ, ಇಲ್ಲ, ನಾನು ಬದುಕೋದಿಲ್ಲ. ನನಗಿಲ್ಲಿರೋ ಶಕ್ತಿನೂ ಇಲ್ಲ. ಹೊರ್ಟೋಗ್ತೀನಿ ನಾನು, ಹೊರ್ಟೋಗ್ತೀನಿ. ಎಲ್ಲೇ ಹೊರ್ಟೋಗ್ತೀಯ ಮೂದೇವಿ? ಸಾಯೋವರೆಗೂ ಇಲ್ಲೇ ನಾಯಿಗತೆ ಬಿದ್ದಿರ್ಬೇಕು. ನೀ ಎಲ್ಲಿ ಹೊಕ್ಕನಂದ್ರೂ ಕಳ್ಸೋದಿಲ್ಲ. ಹ್ಮ್ ನಿಮ್ಮ ಕೈ ಮುಗಿತನತ್ತಿ, ನಾನು ಬಸ್ ಸ್ಟ್ಯಾಂಡ್ ತನಕ ಹೋಗಿ ನಮ್ಮ ಅವ್ವನ ಗಾಡಿ ಹತ್ತಿಸಿ ಬರ್ತೇನೆ. ನಮ್ಮ ಅವ್ವನ ಗಾಡಿ ಹತ್ತಿಸಿ ಬರ್ತೇನೆ.
ಬಸ್ ಸ್ಟ್ಯಾಂಡ್ ಕುಕ್ಕ್ಯಾ? ಅಲ್ಲೇ ನಾನು ಹೇಳ್ತೀನ ಕುಕ್ಕಿ, ಏನಲ್ಲಿ ಯಾಮರ ಬಾ ಅಂತ ಕರ್ದಾನು?
ರೀ ಛೀ ಛೀ, ಈಗಾದ್ರೂ ಯಾವ ಬಾಯಲ್ಲಿ ಅನ್ನ ಉಂಡು ಬಂದ್ರಿ? ಆ ರೀತಿ ಮಾತಾಡ್ತೀರಲ್ಲ, ಈ ರೀತಿ ಮಾತಾಡೋದು ಸರಿ ಅಲ್ಲ ರೀ. ಯಾರು ತಿನ್ನಕ್ ಹೋಗಲ್ಲ ರೀ. ಹ್ಮ್ ಎಲ್ರು ಅನ್ನನೇ ಉಣ್ಣೋದು, ನೀವೇನ್ ತಿಂತೀರಾ ಅದನ್ನೇ ತಿಂತಾರೆ, ಯಾರು ಆ ರೀತಿ ತಿನ್ನಲ್ಲ ರೀ. ಮಾತಾಡೋದು ಸರಿಯಲ್ಲ. ಈಗ ಅವ್ರು ತಂದದ್ದು ಹೊಟ್ಟೆ ಬರೀ ಒಂದು ತಿಂದ್ರಲ್ಲ, ಅವ್ರು ಒಂದ್ ಈಟರ ಕರುಣೆ ಅನ್ನೋದು ಬೇಡ ನಿಮ್ಗ.
<laughs> ಕರ್ಣೆ ಎದಕ್ಕೆ ಬರಬೇಕು? ಏನು ಮಾಡ್ಯಾರಂತ ಕರ್ಣೆ ಬರ್ಬೇಕು? ಏನು ನನಗೊಂದು ಹತ್ತು ಎಕರೆ ಹೊಲ ಬರ್ಕೊಟ್ಟಾರ ನಿಮ್ಮವ್ವ ನಿಮ್ಮಪ್ಪ? ಅವ್ರ ಮೇಲೆ ಯಾಕೆ ನನಗೆ ಕರ್ಣೆ ಬರಬೇಕು? ನಿನ್ನಂಥ ಪಡಪೋಸಿನ ಹಳ್ಳಿ ಗಮಾರಿ ಗುಗ್ಗಿನ ತಂದು ನನ್ನ ಗಂಟಾಕ್ಯಾರು? ತಿಳುವಳಿಕಿಲ್ಲ, ಏನು ಹಾಕಲಿಲ್ಲ, ಏನು ಧ್ಯಾನಿಲ್ಲ, ತಂದು ಮುದೇವಿ ತಂದು ಮುಂದಿಟ್ರಂತ ಅಂತ ಅದು ಕುಂತ್ಕೊಂಡು ಇವ್ರ ಅವ್ವ ಅಪ್ಪನ ಮೇಲೆ ಕರುಣೆ ಬರ್ಬೇಕು. ಕರ್ರಿ <laughs> ನನಗೆ ಯಾಕೆ ಬರ್ತದೆ ಕರುಣೆ? ನೋಡಿ.
ಓಯ್, ಎಲ್ಲೂ ನಡೆಯಿಲ್ಲ ಏನಿಲ್ಲ ಕಿಸಬಾಯಿ ದಾಸ, ನೀವು ಊರೆಲ್ಲ ಎಲ್ಲಿ ಹರಿಗಾಡಿ ಬಂದಿದ್ದಿ, ಎಲ್ಲಿ ಹೋಗಿದೆ ಅಂತ ನನಗೆಲ್ಲ ಗೊತ್ತೈತಿ. ಹೋಗಿ ಹಾರಾಕೊಂಡು ಬೀಳೋಗಿಲ್ಲ, ತಿಂದ ಆಕಿ ಇಡೀ ಮನೆ ಎಲ್ಲ ಕೆಲಸ ಮಾಡ್ಬೇಕಲ್ಲಿ.
ಅಲ್ಲವೇ, ಅದು ನನಗೂ ಕೈಕಾಲು ಹರಿಯಾತಿದ್ದು. ಒಂದೀಟು ತಲೆಗೆ ಎಣ್ಣೆ ಹಚ್ಚಿ ಬಂದ್ಲಂದ್ರೆ ಸಮಾಧಾನ ನೀತಿ ಆತತ್ ಬೇ. ಒಂದೀಟು ತಲೆಗೆ ಎಣ್ಣೆ ಮಸಾಜ್ ಮಾಡಿ ಕೈಕಾಲು ಹಿಚ್ಚಿಕ್ಕಿ ಕಳಿಸ್ಬಿಡ್ತಾನೆ ಬೇ. ನಾ ಏನು ಇಟ್ಕೋದಿಲ್ಲಕಿನ. ಹ್ಞೂ, ಆಮೇಲೆ ಬೇಕಾದ್ರೆ ಸಂತ್ಯಾನ ಮನೆ ಕೆಲಸ ಮಾಡ್ಬಳಕ.
ಯಾಕ ಹೊಲ್ದಾಗೇನು ಭಾಳ ದನದೇನ?
ಹ್ಞೂ ಬೇ, ಅಲ್ಲೆಲ್ಲ ಅಕ್ತಿ ಕಡಿಯೋದಿತ್ತು, ಗಳೆ ಹೊಡಿಯೋದಿತ್ತು ಎಲ್ಲ ಇತ್ತಲ್ಲ, ಹಿಂಗಾಗಿ ಕಾಲು ಭಾಳ ಹರಿಯಾತ ಬೇ. ಒಂದಿಟ್ಟು ಕಾಲಿಗೆ ಎಣ್ಣೆ ಹಚ್ಚಿ ತಿಕ್ಕಿಲ್ಲ ಅಂದ್ರೆ ಹೀಟೆಲ್ಲ ಹೊಕ್ಕತಿ. ಅದಕ್ಕೆ ಲವ್ ಸಾರು ತೊಗೊಂಬಂದೇನಿ, ಕಾಲಿಗೆ ತಲೆಗೆ ಹಚ್ಚಿ ತಿಕ್ತಾಳೆ ಎಣ್ಣೆಗೆ ಹಾಕಿ ಕೊಬ್ಬರಿ ಎಣ್ಣೆಗೆ. ಅಷ್ಟು ಮಾಡಿಲ್ಲ ಅಂದ್ರೆ ನನಗೆ ಬೆಳಕಾಗ್ಬಿಡ್ದು ಮತ್ತೆ ತಂಪಾತಂದ್ರೆ ನನಗೆ ದಗದಾಕಾವ ಬೇ. ಅದಕ್ಕೆ ಒಂದಿಟ್ಟು ಕಳಿಸ್ಕೊಡ್ಬೇ.
ಹ್ಞೂ ಆತ, ಉಳ್ದದ್ದು ಮಾಡ್ಕೊಂತ ಮತ್ತೆ ಅಲ್ಲೇ ಕರ್ಕೊಂಡು ಕುಂತಿದ್ದಿ ಆಯ್ತು ನಿನಗೆ ಚರ್ಬಿನ ತೆಗಿತ ನಿಂದು.
ಇಲ್ಲ ಇಲ್ಲ ಬೇ, ಇಲ್ಲ, ಕೈ ಕಾಲು ಹೆಚ್ಚಿಸ್ಕೊಂಡು ಕಳಿಸ್ಬಿಡ್ತಾನೆ ತಗೋ. ನೋಡ್ಬೇಕಾರೆ ನೀ ಇಲ್ಲೇ ಕುಂದ್ರ ಬರ್ಬೇಕಾರೆ ನಾ ಮುಂದೆನೋ.
ನಾ ಏನು ಅಷ್ಟೇನು ಬರ್ಗೆಟ್ಟಿಲ್ಲ. ಹ್ಞೂ ಕರ್ಕೊಂಡು ನಡಿ ರೀ, ನಿಮ್ಮ ಕೈ ಮುಗಿತೀನಿ. ಅವೇನು ಭಾಳ ದೂರ ಹೋಗಿರಲ್ಲ, ಇಲ್ಲೇ ಹೋಗಿರ್ತಾಳ. ಒಂದಿಟ್ಟು ಓಡೋಗಿ ಬಸ್ ಹತ್ತಿಸಿ ಬರ್ತೇನೆ ರೀ. ಲಾಸ್ಟ್ ಹತ್ರ ಬಸ್ ಐತ್ರಿ ಈಗ.
ನಡಿ, ನಂದು ಕೆಲ್ಸಕ್ಕೆ ಹೊತ್ತಾತಂತನೂ ಇಕ್ಕಿತಂದು ನಡಿ.
ಅವ್ವ, ಇವರು ಇವರು ಆಸೆಗೆ ಬಡ್ಕೊಳ್ಳೋರು. ನಮ್ಮ ಅತ್ತಿ ಅಕ್ಕಿ ದರ್ಪ ತೋರ್ಸಕ್ಕೆ ನನ್ನ ತಾಯಿ ಏನೂ ಇಲ್ದ ಒಂದ ಹೋತು. ಏನ್ ಮಾಡ್ಲಿ ದೇವ್ರೆ, ಏನ್ ಮಾಡ್ಲಿ? ಒಂದ್ ಹೆಣ್ಣಿನ ಕಷ್ಟನ ಕೇಳೋರು ಯಾರಿಲ್ಲ ಇಲ್ಲಿ. ಏನ್ ಮಾಡ್ಲಿ? ಹಾಯ್, ಎಲ್ರು ಹೇಗಿದ್ದೀರಿ? ಎಲ್ರು ಫಸ್ಟ್ ಕ್ಲಾಸ್ ಆಗಿದ್ದೀರಿ ಅಂತ ಅನ್ಕೊಂಡೇನಿ. ಪಾಪ ನಿನ್ನೆ ರವಿವಾರ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಇವತ್ತು ಬೆಳಗ್ಗೆನ ಮಾರ್ನಿಂಗ್ ವಿಡಿಯೋ ಹಾಕೋಕ್ಕಾಗ್ಲಿಲ್ಲ ನನಗೆ. ಯಾಕಂದ್ರೆ ನಿನ್ನೆನ ಅಕ್ಕಿ ಕಾಳಿದ್ದು ರೀ, ಮದುವೆ ಆಯಿತು, ನಿನ್ನೆನೆ ಮದುವೆ ಮುಗೀತು. ಮದುವೆ ಮುಗಿದು ನಿನ್ನೆ ಸಂಜೆ ಕಾನ ಹುಡುಗಿನ ಕಳಿಸಿದ್ರು. ಹಿಂಗಾಗಿ ಮದುವೆ ಮನೇಲಿ ಇದ್ವಿ. ಮೊನ್ನೆ ರಾತ್ರಿಯಿಂದ ಕಲ್ಯಾಣ ಮಂಟಪದಲ್ಲೇ ಇದ್ವಿ ನಾವು. ರಾತ್ರಿ ಹೋಗಿದ್ದು ನೋಡ್ರಿ ಶನಿವಾರ ಎಷ್ಟು ಆರು ಗಂಟೆ ಏಳು ಗಂಟೆ ಕಲ್ಯಾಣ ಮಂಟಪಕ್ಕೆ ಹೋಗಿದ್ದು. ನಿನ್ನೆ ಸಂಜೆ ಆರು ಗಂಟೆಗೆ ಬಂದ್ವಿ. ಅಲ್ಲಿ ನನ್ನ ಮಗ ಹಾಳು ಮುಳು ತಿಂದು ಐಸ್ ಕ್ರೀಮು ಅದು ಇದು ಬಂದಿರ್ತಾವಲ್ರಿ ಬಿಸಿಲಾಗ, ತಿಂದು ಅವನು ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು. ನಿನ್ನೆ ಅವಾಗ ಹೋಗಿ ಒಂದು ಸಲಾನ್ ಹಚ್ಚಿಸ್ಕೊಂಡು ಹಾಸ್ಪಿಟ್ಲಲ್ಲಿ ಕುಂತು ಒಂದು ಹತ್ತು ಗಂಟೆಗೆ ಅಂದು ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತು ಮಗನ ಹುಷಾ ಅವಂಗಂತೂ ಸುಸ್ತಾಗ್ಬಿಟ್ಟಿತ್ತು ರೀ, ಅಷ್ಟು ಪಾಪ ಸುಸ್ತಾಗಿತ್ತು. ಹಾಗಾಗಿ ಇವತ್ತು ಸ್ಕೂಲ್ ಬಿಡಿಸಿದ್ವಿ. ಇವತ್ತು ಓರಲ್ ಟೆಸ್ಟ್ ಐತೆ ಒಂದು, ಎಕ್ಸಾಮ್ ಸ್ಟಾರ್ಟ್ ಆಗಿದಾವ ಕರೆ ಅವಂಗ ಮನೇಲಿ ಇಡ್ಸಿದ್ದೀನಿ ಆರಾಮಿಲ್ದಕ್ಕೆ. ಹ್ಞೂ ಅದಕ್ಕೆ ಇವತ್ತು ಬೆಳಗ್ಗೆ ಮದ್ವೆ ಅರ್ಬಿ ಅದು ರೀ ಇದ್ದುಲ್ರಿ ಒಗೆವು. ಆಮೇಲೆ ಮನೆ ಕೆಲಸ ಎಲ್ಲ ಭಾಳ ಇತ್ತು, ಎಲ್ಲ ಹಾಗೆ ಇಟ್ಟಿದ್ವಿ. ಎಲ್ಲ ಅರ್ಬಿ ಗಿರ್ಬಿ ಒಕ್ಕೊಂಡು ಮಾಡಿ ಈಗ ಫ್ರೀ ಆದ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ನನ್ನ ಬಗ್ಗೆ ಇಷ್ಟೆಲ್ಲ ಉದ್ದಕ್ಕೆ ಸ್ಟೋರಿ ಹೇಳಿದ್ನಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಗೆ ಅರ್ಥ ಮಾಡಿಸ್ತೆ ಅಷ್ಟೇ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನೊಂದು ಸ್ವಲ್ಪ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಮಾಡೋದು ಲೇಟ್ ಆಗಿದ್ದಕ್ಕೆ ಒಂದು ಸಿಂಪಲ್ಲಾಗಿ ಸಾರಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಮನೇದು ಗೊತ್ತಿರುತ್ತಲ್ರಿ, ಮನೆ ಮದುವೆ ಅಂದರೆ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಲ್ವಾ. ಅದ್ರಲ್ಲಿ ಬೇರೆ ಎರಡು ಮಕ್ಕಳ, ಮೂರು ಮಕ್ಕಳು. ನನ್ನ ಮಗಳು ಒಬ್ಬಾಕಿ ಊರಲ್ಲೇ ಇರ್ತಾಳೆ, ಆಕೆನೂ ನಿನ್ನೆ ಬಂದಿದ್ಲ, ಹೋದ್ಲು ನಮ್ಮ ಅಮ್ಮನ ಜೊತೆ ಬಂದಿಳು. ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ ರೀ? ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆ ರೀ ಇದು. ಅವಳಿಗೆ ಬೆಳಕಾದ್ರೆ ಸಾಕು ರಾತ್ರಿನೂ ಕಷ್ಟ ಕೊಡ್ತಾ ಇದ್ರು, ಇತ್ತ ಬೆಳಗ್ಗೆನೂ ಅವಳು ಮಲಗಕ್ಕೆ ಬಿಡ್ತಾ ಇರ್ಲಿಲ್ಲ. ಇವಳನ್ನ ಒಂಥರ ನರಕದಲ್ಲಿ ಇದ್ದಂಗೆ ಆಗಿತ್ತು ಅವಳ ಪರಿಸ್ಥಿತಿ. ಆ ನಿಜ ಜೀವನದಲ್ಲಿ ಇದು ನಡೆದಂಥ ಸತ್ಯ ಘಟನೆ ರೀ ಇದು, ಸತ್ಯ ಘಟನೆ. ರಾತ್ರಿ ಬೆಳತನಕನೂ ಅಡುಗೆ ಮಾಡಿ ಹೊಲಕ್ಕೆ ಹೋಗಿ ಹೊಲದಿಂದ ಮನೆಗೆ ಬಂದ ತಕ್ಷಣನೇ ಅಡುಗೆ ಮಾಡಿದ್ರು ಅದನ್ನ ಹಾಳು ಮಾಡಕ್ ನೋಡಿ ಆಕಿನ ಹೊಡೆಸ್ತಿದ್ರು. ಇದ್ರೊಳಗೆ ನಾನು ಒಬ್ಬಾಕೆ ನಾದ್ನಿನ ಒಳ್ಳೆಯವಳನ್ನ ತಗೊಂಡಿದ್ದೀನಿ. ಅದ್ರೊಳಗೆ ಆಕಿ ಅಷ್ಟೇ ಲಿಮಿಟಲ್ಲಿ ಒಳ್ಳೆ ಒಳ್ಳೆಯವಳಿದ್ಲಂತ. ಅಂದ್ರೆ ಒಂದು ಸ್ವಲ್ಪ ನಾಳೆ ನನಗೆ ಈ ಕಷ್ಟ ಬಂದಿತ್ತಲ್ಲ ಅನ್ನೋ ಕಾರಣಕ್ಕೆ ಒಳ್ಳೆಯವಳಿದ್ಲಂತ ಆಕಿ. ಆದ್ರೆ ಇದ್ರೊಳಗೆ ನಾ ಇವಳ ಪೂರ್ತಿ ಒಳ್ಳೆಯವಳನ್ನ ತೊಗೊಂಡಿದ್ದೇನೆ ರೀ. ಆದ್ರೆ ಆಕಿ ಇನ್ನೊಬ್ಬಾಕಿ ಅದಾಳಲ್ರಿ, ಕಲಾವತಿ ಅಂತ. ಆಕೆ ಹೆಸರು ಬೇರೆ ಐತ್ರಿಯಪ್ಪ, ಹೇಳ್ತೀನಿ. ಆಕೆ ಸತ್ತಾಳ್ರಿ, ರಿಯಲ್ ಆಗಿ ಸತ್ತಾಳಕ್ಕಿ. ಆಕೆ ಮಾಡಿರೋ ಕೆಟ್ಟ ಅನಾಚಾರಕ್ಕೆ ನಡಕನ ಸತ್ತು ಹೋದ್ಲ್ರಿ ಆಕಿ. ಮೂರು ಮದುವೆ ಆದ್ಲು, ಮೂರು ಗಂಡನ್ನು ಬಿಟ್ಟು ಹ್ಞೂ ಬಂದ್ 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 ಬಂದು ಸತ್ತೋದ್ಲು. ಅದನ್ನು ಈ ಸ್ಟೋರಿ ತೋರಿಸ್ತೀನಿ ರೀ. ನೀವು ಬೇಕಾದ್ರೆ ಮತ್ತೆ ಸಾಯಿಸೋದೇ ಯಾಕೆ ವಿಡಿಯೋ ಮಾಡತ್ತೀರ ಅಂತ ತೋರಿಸ್ಬಾರ್ದು. ಯಾಕಂದ್ರೆ ಇದ್ರೊಳಗೆ ಸಾಯೋರು ಯಾರ್ಯಾರು ಅದಾರಂದ್ರೆ ಈ ಕಲಾವತಿ ಅನ್ನಕ್ಕೆ ಸಾಯ್ತಾಳ್ರಿ ಮುಂದೆ. ಹಂಗೆ ಈಗ ಶಾರದಾನ ಮಾವ ಕುಂತಾನಲ್ರಿ, ನಿಜವಾದ ಮಾವ ಅಲ್ರಿ ಅವನು, ಎರಡನೇ ಮಾವ. ಅವನ ಕೆಟ್ಟ ಬುದ್ಧಿಗೆ ಅವನು ಸಾಯ್ತಾನ್ರಿ, ನೋಡ್ತಾ ಇರ್ರಿ. ಅವನು ಸತ್ತ ಮೇಲೆ ಈ ಪಾರ್ವತಿ ಜೀವನ ಏನಾಕೈತಿ ಹೇಳ್ರಿ. ಹ್ಞೂ ಎಷ್ಟೇ ಆದ್ರೂ ಅವಳು ಕೆಟ್ಟ ಬುದ್ಧಿನೇ ಪಾರ್ವತಿ, ಆದ್ರೂ ಅವಳ ಜೀವನ ಅಲ್ಲೋಲ ಕಲ್ಲೋಲ ಆಕತಿ. ಆದ್ರೂ ಅವಳು ಇವಳು ಕೆಟ್ಟ ಬುದ್ಧಿ ಶಾರದಾನ ಮೇಲೆ ತೋರಿಸೋದನ್ನ ಬಿಡೋದೇ ಇಲ್ಲ ಕೊನೆವರೆಗೂ. ನೋಡ್ತಾ ಇರಿ. ಈಗ ಮಧ್ಯಕ್ಕೆ ಮಕ್ಕಳು ಏನು ಶಾರದಾಗ ಆಗ್ತಾವಲ್ಲ, ಅದ್ರ ಮುಂದಕ್ಕೆ ಶಾರದಾನ ಜೀವನ ಚಲೋ ಆಕತಿ. ಆದ್ರೆ ಗಂಡ ಮಾತ್ರ ರೀ ಇನ್ನವರೆಗೂ ಶಾರದನ್ನ ಪ್ರೀತಿಯಿಂದ ನೋಡ್ಕೊಂಡೇ ಇಲ್ಲ. ಇದನ್ನ ಮಾತ್ರ ನಾನು ಕಟ್ಟಿಟ್ಟು ಬಿಟ್ಟಿದ್ದಿ. ಕತಿ ತುಂಬ ಚೆನ್ನಾಗಿದೆ ರೀ, ಮಿಸ್ ಮಾಡಿದೆ ನೋಡಿ. ಬಾಯಲ್ಲಿ ಹೇಳ್ದಂತ ಇದನ್ನ ಮಾಡಬೇಡಿ. ಸ್ವಲ್ಪ ಅಡುಗೆ ಮಾಡೋದೈತಿ, ಆಮೇಲೆ ಸಂಜೆ ಮುಂದೆ ಮತ್ತೆ ನಿಮ್ಗೆ ಕಂಟಿನ್ಯೂ ಮಾಡ್ತೇನೆ ರೀ, ನೋಡ್ಕೊಂತ ಹೋಗಿ. Thank you so much. ಇವತ್ತು ಏನಿಲ್ಲ ಅಂದ್ರೂ ಎರಡು ಎಪಿಸೋಡ್ ಹಾಕ್ತೇನೆ ರೀ. ಈಗ ಇದನ್ನ ಹಾಕಿದ್ದೀನಿ. ಸಾಯಂಕಾಲ ತಾಯಿಲಿ ತಬ್ಲಿ ಬರ್ತೈತ್ರಿ. ತಾಯಿಲಿ ತಬ್ಲಿ ಹಾಕಾದ್ಮೇಲೆ ನಾಳೆ ಬೆಳಗ್ಗೆ ನೋಡ್ರಿ ಆರು ಗಂಟೆಯಿಂದ ಕಂಟಿನ್ಯೂ ಆಗಿ ಮೂರು ವಿಡಿಯೋ ಹಾಕ್ತೇನೆ, ನೋಡ್ತಾ ಹೋಗ್ರಿ, ಮಿಸ್ ಮಾಡಬೇಡ್ರಿ. ಸಪೋರ್ಟ್ ಅಂತೂ ಬೇಕೇ ಬೇಕ್ರಿ. Thank you, bye.